ವಿಷಯ ಎಲ್ರಿಗೂ ಗೊತ್ತದ, ಇದನ್ನ ಬೇಗ ಬಗೆಹರಿಸಲಿದ್ದಾರೆ. ಇನ್ನು ಎರಡು ದಿನದಲ್ಲಿ ಹೋರಾಟದ ತಿರುವುಗಳು ಬದಲಾವಣೆ.
ಅವರು ರಾಜ್ಯ ಗೌರವ ಅಧ್ಯಕ್ಷರು ಬಸನಗೌಡ ಪಟೇಲ್ ಬೀರಪ್ಪ ದೇಶನೋರ್ ಮಾದೇವಕ್ಕ ಹೂವಿನಹಳ್ ಮೆಹಬುಬ್ಕರ್ ಇನ್ನು ಹಲವಾರು ರೈತ ವರ್ಗ ದ ಹೋರಾಟ. ಅಲ್ತಾಫ್ ವರದಿಗಾರ A K news.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ತಿಂದಾನಪ್ಪ ತಿಂದಾನು, ತಿಂದಾನಪ್ಪ ತಿಂದಾನು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ.
ಸರ್, ಯಾರಾದ್ರೂ ಒಬ್ರು ಮಾತಾಡಿ ಸರ್, ಈ ವಿಚಾರ ಏನಂತ ವಿಚಾರ ಏನಂತ ಮಾತಾಡಿ ಸರ್.
ಸರ್, ವಿಚಾರ ಏನಿಲ್ಲ. ಈಗ ಏನಾಗಿದೆ ಅಂದ್ರೆ, ಗದಗ ಜಿಲ್ಲೆ ಒಳಗಡೆ ಸುಮಾರು ಆರೂವರೆ ಕೋಟಿ ಹಗರಣ ನಡೆದಿದೆ.
ಹಾ.
ನಮ್ಮ ಮಹಿಳಾ ಹೆಣ್ಮಕ್ಳಿಗೋಸ್ಕರ ಅನ್ಯಾಯ ಆಗಿದೆ. ಒಂದೂವರೆ ವರ್ಷದಿಂದನೂ ಈ ಹೋರಾಟಕ್ಕೆ ಆ, ಜಯ ಸಿಕ್ಕಿಲ್ಲ. ನಾವು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರ ಮನೆಗೂ ಹೋಗಿದ್ದು, ನಮ್ಮ ಮಾಧವಕ್ಕರು ಅಲ್ಲಿ ಹೋಗಿ ಅವ್ರಿಗೆ ಒಂದು ಮನವಿ ಕೊಡೋಣ ಅಂತಂದ್ರೆ, ನಮ್ಮನ್ನ ರೈತರನ್ನ ಯಾವುದೇ ರೀತಿಯಾಗಲಿ ಕೂರದ ಸೌಜನ್ಯತೆ ಇಲ್ಲದನ್ನ ನಡೆಸಿಕೊಂಡು ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆ, ನಮ್ಮದು ಆ, ಇದು ಪತ್ರಿಕೆಯನ್ನು ಇಸ್ಕೊಂಡು ನಮ್ಮನ್ನು ಹಂಗೆ ಹೊರಗಡೆ ಕಳಿಸ್ಕೊಟ್ರು. ಆದ್ರೆ ಇವತ್ತಿನ ಸರ್ಕಾರದಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಸರ್ಕಾರ ನೀತಿಗೆಟ್ಟ ಸರ್ಕಾರ ಆಗಿದೆ. ನಮ್ಮ ಏನಾಗಿದೆ ಅಂದ್ರೆ, ನಾವು ಯಾವ್ದು ಪರದೆ ಮೇಲೆ ಬಣ್ಣ ಹಚ್ಕೊಂಡು ಡ್ರಾಮಾ ಮಾಡ್ತಲ್ಲ ಅಂತವರಿಗೆ ಸಿದ್ದರಾಮಯ್ಯ ಆಗಲಿ ಡಿ ಕೆ ಅವರಾಗಲಿ ಕರೆದುಬಿಟ್ಟು, ಅವರ ಮನೆಯವ್ರಿಗೆ ಕರೆದುಬಿಟ್ಟು ಅವ್ರಿಗೆ ಗೌರವ ಕೊಡ್ತಾರೆ. ಈ ರೈ- ದೇಶದ ಅನ್ನದಾತನಿಗೆ ಗೌರವ ಕೊಡೋದಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯಗಾಗಲಿ ಡಿ ಕೆ ಅವರಿಗಾಗಲಿ ಧಿಕ್ಕಾರ ಅಂತ ಹೇಳಿ ನಮ್ಮ ವೈಯಕ್ತಿಕ ಕೂಗ್ತೀವಿ, ಕೂಗ್ತಾ ಇದೀವಿ. ಧಿಕ್ಕಾರ, ಧಿಕ್ಕಾರ, ಸಿದ್ದರಾಮಯ್ಯಗೆ ಧಿಕ್ಕಾರ, ಡಿ ಕೆಗೆ ಧಿಕ್ಕಾರ.
ಮತ್ತೇನು ಎನ್ ಆರ್ ಎಂ ಎಲ್ ಸಂಜೀವಿನಿ ಒಕ್ಕೂಟದ ಸಿಬ್ಬಂದಿಗಳು ಎರಡು ಜನ ಮಹಿಳೆಯರು ವಿಷವನ್ನು ಸೇವಿಸಿದ್ದಾರೆ. ಇದಕ್ಕೆ ಕಾರಣ ಆ ಇಲಾಖೆಯಿಂದ ಅನ್ಯಾಯ ಆಗಿದೆ. ದಯವಿಟ್ಟು ಈ ವಿಷಯ ಎಲ್ರಿಗೂ ಗೊತ್ತದ, ಇದನ್ನ ಬೇಗ ಬಗೆಹರಿಸಲಿದ್ದಾರೆ.
ಇನ್ನು ಎರಡು ದಿನದಲ್ಲಿ ಹೋರಾಟದ ತಿರುವುಗಳು ಬದಲಾವಣೆ ಆಗ್ತವೆ. ಅದನ್ನು ಎದುರಿಸಬೇಕಾಗಿದ್ದು ಅಲ್ಲೇನಾದ್ರೂ ತೊಂದರೆ ಆದ್ರೆ ಸರ್ಕಾರ ಮತ್ತು ಜಿಲ್ಲಾ ಆಡಳಿತ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದನ್ನ ಹೇಳಲಿಕ್ಕೆ ಬಹಳಷ್ಟು ಇಷ್ಟಪಡ್ತೇನೆ. ಸರ್ಕಾರಗಳಿಗೆ ಏನಾದ್ರೂ ಮಾಡಕ್ ಆಗದೆ ಇದ್ರೆ ನಮ್ ಕೈಲಿ ಆಗಲ್ಲ ಅಂತ ಹೇಳ್ರಿ. ನಾವು ಭಿಕ್ಷಾಚನೆ ಮಾಡ್ಬಿಟ್ಟು ರೈತರ ರೊಕ್ಕವನ್ನು ತಗೊಂಡು ಇಲ್ಲಿಂದ ಹೋಗ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಧಿಕ್ಕಾರ, ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ.